ವೀಕ್ಷಕರೇ, ಈ ವಿಡಿಯೋವನ್ನ ನೋಡಿ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಮತ್ತೆ ಕೆಲಸ ಹೇಳ್ಬೇಕಾದವ್ರೆ ಕೆಲಸ ಇಲ್ಲ ತಿರುಗ್ತಿದ್ರೆ ನೀವು ನಾವೆಂತ ಮಾಡುದು ಮತ್ತೆ?
ನನ್ ಜೊತೆ ಬರ್ಬೇಕಿತ್ತು ನೀನು.
ಬರ್ಲಿಕ್ಕೆ ನೀವು ಕರೆದ್ರಲ್ಲ ಬರುದು.
ಏ, ಕೆಲಸ ಹೇಳೋದು ಮುಖ್ಯ ಅಲ್ಲ, ಕೆಲಸ ಏನ್ ಮಾಡ್ಲಿಕ್ಕೆ ಬರ್ತದೆ ನಿನಗೆ?
ಹಾ.
ಕಡಮರವನು ಕಡಿಯ ಬಲ್ಲೆನೋ, ಕಾಡಮರವನು ಕಡಿಯ ಬಲ್ಲೆನು, ಮರವನು ಕಡಿಯ ಬಲ್ಲೆನು.
ಛ, ಅದು ಹಾಳಾಗಿದೆ ಪುಣ್ಯಾತ್ಮ,
ಹಾಳಾಗ್ಲಿಕ್ಕೆ ಮೂರು ಉಂಟು ನನ್ನ ಹತ್ರ, ಮೂರು ಹೊಸ್ತೆ.
ಅದ್ರ ಶಬ್ದ ಬರುವುದಿಲ್ಲಲ್ಲ.
ಶಬ್ದ ಬಂದ್ರೆ ಅವ್ರು ಬರ್ತದೆ ಅಲ್ಲಿಗೆ.
ಆಹಾ,
ಗಾಡಿ ಹೊಡೆಯುವುದ ತಿರುಗ ಬಲ್ಲೆನು, ಗಾಡಿಯ ಹೊಡೆಯ ಬಲ್ಲೆನು, ಮೋಡಿ ವಾದ್ಯವ ನುಡಿಸ ಬಲ್ಲೆನು, ವಾದ್ಯವ ನುಡಿಸ ಬಲ್ಲೆನು.
ಅವ್ರು ಬಂದ್ರೆ ಎರಡು ಲಾಭ, ಪುರೋಹಿತ್ರಿ ಅವರದ್ದೇ, ವಾದ್ಯೂ ಅವರದ್ದೇ.
ಅಲ್ಲ, ಒಳ್ಳೆ ಶಬ್ದ ಮಾರಾಯ.
ಒಳ್ಳೆ ಶಬ್ದ.
ಇದರ ಊಟ ಆದ್ಮೇಲೆ ಯಾವ ರೀತಿ ಶಬ್ದ?
ಆ ಶಬ್ದ ಒಂದು ಬೇಡ.
ನೀಡೇ ಸಂಬಳ ಕೆಲಸ ಮಾಡ್ತೇನೋ, ನೀಡೇ ಸಂಬಳ ಕೆಲಸ ಮಾಡ್ತೇನೋ, ಕೆಲಸ ಮಾಡ್ತೇನೋ.
ಕೆಲಸ ಯಾವ್ದು ಬರುದಿಲ್ಲ ಕೇಳುದಲ್ಲ, ಯಾವುದು ಬರ್ತದೆ.
ಮತ್ತೆ ಹೌದಾ, ಏನ್ ಮಾಡ್ತೀಯಾ?
ಆ ಮನಸ್ಸು ಮಾಡಿದ್ರೆ ಎಂತ ಬೃಹತ್ತಾಕಾರದ ಮರವೇ ಇರಲಿ, ಬುಡ ಸಮೇತವಾಗಿ ಆ ಮರವನ್ನು ಕಡಿಯಬಲ್ಲೇನು.
ಹಾ, ಅಯ್ಯಪ್ಪ,
ಬಿದ್ದಂತ ಮರವನ್ನ ನಾನೇ ತುಂಡು ಮಾಡಬಲ್ಲೇನು.
ಆಮೇಲೆ
ಆ ತುಂಡನ್ನು ನಾನೇ ಗಾಡಿಗೆ ತುಂಬಬಲ್ಲೇನು.
ಅಯ್ಯಯ್ಯೋ,
ಆ ಗಾಡಿಯನ್ನು ನಾನೇ ಪಡೆಯಬಲ್ಲೇನು.
ಎಲ್ಲ ಉಳಿತಾಯ ಇವೆ ನಿನಗೆ.
ಯಾವುದು ಇಲ್ವಾ ಕೊನೆಯ ವಾದ್ಯ,
ಹಾ, ಪೀಪ್ರಿ.
ಪೀಪೆ ಅಲ್ಲ ಅದು ವಾದ್ಯ, ಅದನ್ನು ಬಾರಿಸಬಲ್ಲೇನು.
ಹಾ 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 ಹಾ,
ಯಾವುದು ಮಾಡದಿದ್ರು ನೀವು ಸಂಬಳ ಎಷ್ಟು ಕೊಡ್ತೀರಿ ಎನ್ನುವ ನೆಲೆಯಲ್ಲಿ ಕೆಲಸ.
ನಾನು ನಿನಗೆ ಸಂಬಳ ಕೊಡ್ಬೇಕು.
ಆ
ನಾನು ಯಾರು ಗೊತ್ತಾ?
ಗುಲಿ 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 ನಾನು ಗುಲಿ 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 ಹುಲಿ ನಾನು ಕರಿ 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 ಕಿರಾತ ನೀನು, ಹೆಬ್ಬುಲಿ ನಾನು ಕಿರಾತ ನೀನು. ಕೆಣಕಿದರೆ ನಾ ಬಿಡೆನು, ಕೆಣಕಿದರೆ ನಾ ಬಿಡೆನು, ಮೊದಲೇ ಮಳ್ಳನು.
ಇವರು ಮೊದಲೇ ಮಳ್ಳರು.
ನೀನ ಕಣದು ಉಳಿಯುವೆಯೇನೋ, ಕೆಣಕಿದರೆ ನಾ ಬಿಡೆನು, ಸೆಣಸುತ್ತ ಉರಿಯುವೆಯೇನೋ.
ನೀನು ನನ್ನಲ್ಲಿ ಸಂಬಳ ಕೇಳುವುದು.
ನಾನು ನಿಮ್ಮಲ್ಲಿ ಹೌದು.
ನಾನ್ಯಾರು ಗೊತ್ತಾ?
ನೀವು ವೈಕುಂಠ.
ಅದಲ್ಲ,
ಕುಂಟೋಯ್.
ಹುಲಿ, ಹೆಬ್ಬು ಹುಲಿ.
ಹಾ, ಹುಲಿ ಹೆಬ್ಬುಲಿ ಮಾತ್ರ ಅಲ್ಲ, ಇದು ಕರಿ ಹುಲಿ.
ಬಣ್ಣ ನೋಡ್ಕೊಂಡು ಮಾತಾಡ್ತಾ ಇದ್ದೇನಾ?
ಬಹಳ ಅಪಾಯ ಅಂತೆ, ಪುಸ್ತಕ ಹಾರಿ ಬಿಡ್ತದೆ ಅದು.
ಹಾಗೆ ನೀನು ನನ್ನಲ್ಲಿ ಸಂಬಳ ಕೇಳುವುದಾ?
ಹಾಗೆ ಹೌದು.
ಮೊನ್ನೆ ಮೊನ್ನೆ ಬಂದು ನೀನು ನನ್ನಲ್ಲಿ ಸಂಬಳ ಕೇಳುವುದೇನೋ?
ನಿಮಗೆ ವಿಷಯ ಗೊತ್ತಿಲ್ಲ, ಮೊನ್ನೆ ಮೊನ್ನೆ ಬಂದವರೇ ಸಂಬಳ ಕೇಳುವುದು, ಮೊದಲಿದ್ದವ್ರು ಯಾರು ಸಂಬಳ ಕೇಳುವುದಿಲ್ಲ.
ಏನು
ಕಾಲ ಅಷ್ಟು ಬದಲಾಗಿದೆ ಈಗ. ಎಲ್ಲಿವರೆಗೆ ಕೇಳಿದ್ರೆ ನಮ್ಗೆ ಇಂತಿಷ್ಟು ಕೊಟ್ಟರೆ ನಾವು ಬರ್ತೇವೆ. ಅಲ್ಲಪ್ಪ, ಈ ಕ್ಷಣಕ್ಕೆ 2 ಲಕ್ಷ ಹಾಕ್ಬೇಕು, ಹಾಕಿದ್ರೆ ಬರುವ ವರ್ಷ ಬರ್ತೇವೆ, ಇದು ಬೇರೆ ಕಡೆ ಕರಿತಾ ಇದ್ದರೆ ಹೋಗ್ತೇವೆ ಅಂತ ಹೇಳಿದವರು ಇಲ್ಲವೇ?
ನೀನು ಕೈ ಕತ್ತರಿಸ್ತೇನೆ, ಯಾವ ಕಡೆ ತೋರಿಸ್ತೇನೆ ನೀನು?
ಇಲ್ಲವೇ? ಆದ್ರೆ ಕೊನೆ ಗೊತ್ತಾಯ್ತು 2 ಲಕ್ಷ ತಗೊಂಡು ಏನು ಮಾಡಿದ್ರು ಅಂತೇಳಿ.
ಏನು
ದೋಣಿ ಮಾಡಿದ್ರು ಒಂದು ಸುದ್ದಿ. ಯಾವ ದೋಣಿ? ಹೊಯ್ಗೆ ತೆಗೆಯುವ ದೋಣಿ. ಆದ್ರೆ ಈಗ ಹೊಯ್ಗೆ ತೆಗಿಲಿಕ್ಕೆ ಬಿಡುವುದಿಲ್ಲ. 7 ಲಕ್ಷ ದೋಣಿ ಹೊಳೆಯಲ್ಲಿ ಈಗ 2 ಲಕ್ಷ 2 ಲಕ್ಷ ಅಂತ ಉಂಟು. ಈಗ ಎಂತ ಅವಸ್ಥೆ ಮಾರ್ರೆ.
ಈಗ ನಿನ್ನದ್ದೆಷ್ಟು ಅಂತ ಅಷ್ಟೇ ನೋಡ್ಬೇಕು, ಇನ್ನೊಬ್ಬರ ವಿಷಯ ಬೇಡ ನಿನಗೆ.
ನಾನೊಂದು ಗಾಡಿ ಮಾಡುವ ಅಂತ
ಹೊಯ್ಗೆ ತೆಗಿಲಿಕ್ಕೆ ಬಿಡುವುದಿಲ್ಲ, ನಿನ್ ಗಾಡಿ ತಗೊಂಡು ಎಂತ ಮಾಡುವುದಲ್ಲಿ ಅಂತ ನೋಡುವ.
ನೋಡುವ. ಹಾ ಓಯ್, ಹಾ ತಮ್ಮಯ್ಯ, ನೀವು ಸಂಬಳ ಕೊಡದಿದ್ರು ಒಟ್ಲ ಒಳಗೊಂದು ಹಾಕಿ.
ಹೆಚ್ಚು ಮಾತಾಡಿದ್ರೆ ಮಗನೇ ಹಾಕ್ತೇನೆ ಒಳಗೆ ಈಗ.
ಹಾ,
ನಾನೇ ನನ್ನ ವಿಷಯ ನಿನಗೆ ಗೊತ್ತಿಲ್ಲ, ನಾನೇನು ನನ್ನ ಯೋಗ್ಯತೆ ಏನು ಅಂತ ಗೊತ್ತುಂಟಾ?
ಗೊತ್ತಿಲ್ಲ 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 ಗೊತ್ತಿಲ್ಲ.
ಈ ಕ್ಷಣದಲ್ಲಿ ನಾನು ಹೊರಟೆ ನೋಡು.
ಹೊರಡಿ ಹೊರಡಿ ಹೊರಡಿ, ಎಲ್ಲಿ ಗೊತ್ತಿಲ್ಲ ಹೇಳಿದ್ ನೀವೇ ಅಲ್ವಾ?
ಎಲ್ಲಿಗೆ ಮತ್ತೆ ಹೊರಡೆ ಹೊರಡೆ ಅಂತ ಹೇಳುವುದು ಯಾಕೆ? ಅದಲ್ಲ, ಈ ಪ್ರಕೃತಿ ವಾತಾವರಣವನ್ನು ಸವಿದ.
ಹಾ, ವಾ, ಎಂತ ಮಾರಿ ವಾತಾರಾವಣ ಅಲ್ಲ ಮಾರ್ರೆ, ಅದು ಭಾಷೆ ಬರ್ದೆ ಹೋದವರು ನೀವು. ಒಂದು ವಾತಾರಾವಣ ಅಲ್ಲ, ವಾತಾರಾಮಣ್ಣ.
ಮತ್ತೆ ನಾವಿಬ್ರು ಹೇಳಿದ್ ಹೇಗಾಯ್ತು ಗೊತ್ತಾ? ವಾಸನೆ ಮೇಲೆ ಹೇಸಿಗೆ ಬಿದ್ದಂಗಾಯ್ತು ಈಗ.
ವಾತಾವರಣ ಅಂತ ಹೇಳಿ ಮಾರ್ರೆ.
ಹೋಯ್ತು ಮೂರೂರು.
ನನ್ನ ಯೋಗ್ಯತೆ ನಿನಗೆ ಗೊತ್ತಾಗ್ಬೇಕು.
ಹಾ,
ನಾನು ದಾರಿಯಲ್ಲಿ ಹೋಗ್ತಾ ಇರುವಾಗ ಉದ್ದ ಇದ್ದವರು ಉದ್ದಂಡ ನಮಸ್ಕಾರ, ಕುಳ್ಳ ಇದ್ದವರು ಕೂತ್ಕೊಂಡು ನಮಸ್ಕಾರ.
ಹೋಗುವಾಗ ಹಾ
ಆವಾಗ ನಿನಗೆ ಗೊತ್ತಾಗ್ತದೆ ನನ್ನ ಯೋಗ್ಯತೆ ಏನು ಅಂತ.
ನೋಡ್ಬೇಕು ನಾನು.
ನೋಡ್ಬೇಕಾ?
ಹೌದು.
ಹೋಗ್ ಛತ್ರಿ ಹಿಡ್ಕೋ. ಬಿಸು ಛತ್ರಿನ.
ಹಾಗಲ್ಲ, ಈಚೆ ಈಚೆಗೆ. ಹಾ ಹೌದು, ಬಿಡ್ಸ.
ಈಗ
ಆಯ್ತಾ? ಅದು ಒಂದು ತೆಗ್ದ್ಯಾ ಹಣ
ತೆಗೆಯುವುದಲ್ಲ ಮಾರ್ರೆ, ಹಣ ಕೊಟ್ಟರೆ ಸರಿ ಇರ್ತದೆ. ಇದು ಕತ್ಕೊಂಡು ಬಂದ್ರೆ ಹೀಗೆ ಆಗುದು.
ಎಂತ ಕಲ್ತ್ಕೊಂಡು ಬಂದಿದ್ದು? 4 ತಿಂಗಳು ಬರ್ಬೇಕು. ಈಗ ಗಡ್ಡದವ್ರು ಗೊತ್ತಾದ್ರೆ ಬಾಯಿ ಬಂದಾಗ ಬೈತರು ಗೊತ್ತುಂಟ? ಎತ್ತಿಡಿ, ನಿನಗಲ್ಲ ನನಗೆ ಎತ್ತಿಡಬೇಕು. ಹಿಡುವ ನೀನೆ. ಕತ್ತಿನಲ್ಲಿ ನಾನು ಮುಂದೆ ಹೋಗುವುದು, ನನ್ನ ಹಿಂದ್ಗಡೆ ನೀನು ಬರುವುದು.
ಆಯ್ತಾಯ್ತು.
ಬಾ ಹೋಗುವ. ಅಲ್ಲಿ ಅಂತ ಕಾಯ್ತಿದ್ದೆ, ನನ್ನ ಜೊತೆ ಬರ್ಬೇಕು ಅಂತ ಹೇಳಿದ್ದು.
ಈಗ.
ಹೌದು ಹೌದು, ಹೌದು, ಬೇಡ.
ಬಂದ.